ನನ್ನ ಎಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಕಲ್ಲಂಗಡಿ ಕೃಷಿ ಬಗ್ಗೆ ಒಂದು ಚಿಕ್ಕದಾಗಿ ಮಾಹಿತಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟಿಗೆ ನಾವು ಈ ಥರ ಒಂದು ಪಂಪ್ ಸೆಟ್ನ ರೆಡಿ ಮಾಡ್ಕೊಂಡಿದ್ದೀವಿ. ಇದು ಟಾರೋ ಪಂಪ್ಸ್ದು ಚಿಕ್ಕ ಸ್ಟಾರ್ಟ್ರ್, ಇದು ಮೂರು ಎಚ್ ಪಿದು ಮೋಟ್ರು. ಸೊ ಇದರಲ್ಲಿ ನಿಮಗೆ ವೋಲ್ಟೇಜ್ ಗೊತ್ತಾಗುತ್ತೆ ಇಷ್ಟೇ ಅಂತ ಹೇಳ್ಬಿಟ್ಟು. ಸೊ ಇವಾಗ ಮೋಟ್ರನ್ನ ಆನ್ ಮಾಡ್ತಾಯಿದ್ದೀವಿ. ಇದು ನಾವು ನೆಟಾಫಿಮ್ದು ಸ್ಕ್ರೀನ್ ಫಿಲ್ಟ್ರು ಯೂಸ್ ಮಾಡಿದ್ದೀವಿ. ಇದು ವೆಂಚುರಿ, ಇದ್ರ ಥ್ರೂ ನಮಗೆ ಔಷಧಿ ಮತ್ತು ಎಲ್ಲ ಕೊಡ್ಬೋದು. ವಾಟರ್ ಸಾಲ್ಯುಬಲ್ಸ್ನೆಲ್ಲ ಈ ವೆಂಚುರಿ ಮುಖಾಂತರ ಡ್ರಿಪ್ಗಳಿಗೆ ಕೊಡ್ಬೋದು. ನೋಡಿ ಯಾವ ಥರ ಮಾಡಿದ್ದೀವಿ ಅಂತ. ಕಲ್ಲಂಗಡಿ ಕೃಷಿ ಬಗ್ಗೆ ಒಂದೊಂದೇ ಚಿಕ್ಕದಾಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ, ಬೇರೆ ರೈತರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. Thank you friends, next ವೀಡಿಯೋದಲ್ಲಿ ಸಿಗೋಣ.